ನಮಸ್ಕಾರ, Beach village Bijady ಚಾನಲ್ಗೆ ಸ್ವಾಗತ. ಇವತ್ತು ಮನೆಯಲ್ಲಿ ಅರಿಶಿನ ಪುಡಿ ಮಾಡುವುದನ್ನು ತಿಳಿಸ್ತೇನೆ. ಇದು 8 ತಿಂಗಳ ಕೆಳಗೆ ನೆಟ್ಟ ಅರಶಿನದ ಮಡಿ. 2 ಏರಿ ಮಾಡಿ ನಟ್ಟಿತ್ತು. ಮಣ್ಣು, ಸುಡುಮಣ್ಣು ಮತ್ತು ಭತ್ತದ ಹೊಟ್ಟು, ಕಂಪೋಸ್ಟ್ ಗೊಬ್ಬರ ಸೇರಿಸಿ ನೆಟ್ಟಿದ್ದು. ಈಗ ಎಲ್ಲ ಗಿಡ ಒಣಗಿದೆ, ಇನ್ನು ಕೀಳುವ ಸಮಯ. ಅದರ ಮೇಲಿನ ಒಣಗಿದ ಗಿಡಗಳನ್ನೆಲ್ಲ ಕಟ್ ಮಾಡಿಕೊಂಡು ನಿಧಾನಕ್ಕೆ ಒಂದು ಸೈಡಿಂದ ಅದನ್ನು ತೆಗಿಬೇಕು. ಒಂದು ಪೀಸ್ ನಟ್ಟಿದ್ದು ಎಷ್ಟು ದೊಡ್ಡ ದೊಡ್ಡ ಹಲ್ಲೆಗಳಾಗಿರ್ತದೆ ನೋಡಿ. ಈಗ ಮಣ್ಣು ಗಟ್ಟಿಯಾಗಬಾರ್ದು ಅಂತ ನಾವು ಭತ್ತದ ಹೊಟ್ಟನ್ನು ಉಪಯೋಗಿಸೋದು. ಎಷ್ಟು ದೊಡ್ಡ ದೊಡ್ಡ ಹಲ್ಲೆ ಆಗಿ ಒಳ್ಳೆ ಅರಿಶಿನ ಬೆಳೆದಿದೆ. ಹೀಗೆ ಎಲ್ಲದನ್ನು ನಿಧಾನಕ್ಕೆ ಕಿತ್ಕೊಳ್ಬೇಕು. ಮನೆಯಲ್ಲೇ ಅರಿಶಿನ ನಾವೇ ತಯಾರು ಮಾಡಿಕೊಂಡ್ರೆ ಏನು ಕಲಬೆರಕೆ ಇಲ್ಲದ ಅರಿಶಿನ ಸಿಗ್ತದೆ. ಇದು ನಮ್ಮ ರೈತ ಮಿತ್ರ, ನಮ್ಮ ಜೊತೆಯೇ ಇರ್ತದೆ ಕೆಲಸ ಮಾಡುವಾಗ, ಕೊಕ್ಕರೆ. ಹೀಗೆ ಎಲ್ಲ ಅರಿಶಿನವನ್ನು ಕಿತ್ಕೊಂಡು ಅದನ್ನು ಮಣ್ಣನ್ನೆಲ್ಲ ಕೊಡ್ಕಿ ತೆಗೆದು ತೊಳಿಬೇಕು. 2 ಹೆಡ್ಗೆ ಸಿಕ್ಕಿತು ನನಗೆ. ಇದನ್ನು ಇನ್ನೂ 3 ಸಲ ತೊಳಿಬೇಕು. ಒಂದು ಚೂರು ಮಣ್ಣಿನ ಅಂಶ ಇರಬಾರ್ದು. ಫಸ್ಟ್ ಅದನ್ನು ಎಲ್ಲ ಬೇರ್ಪಡಿಸ್ಕೊಳ್ಬೇಕು ಹಲ್ಲೆಯಿಂದ. ಅದರ ಬುಡನೂ ಸಹ ಬಿಸಾಡುವಂಥದ್ದೇನಿಲ್ಲ, ಅದನ್ನು ಚೆಂದಾಗಿ ಕಟ್ ಮಾಡಿ ಅದನ್ನು ಉಪಯೋಗಿಸುವುದೇ. ಈ ರೀತಿ ತಿಕ್ಕಿ ತಿಕ್ಕಿ ತೊಳಿಬೇಕು. ಇದು ನೆಕ್ಸ್ಟ್ ನೆಡಲಿಕ್ಕೆ ಇಟ್ಟಿರುವುದು ತೆಗೆದು. ಈ ವರ್ಷ ನೆಡಲಿಕ್ಕೆ ಮೇ ತಿಂಗಳಲ್ಲಿ ಸರಿಯಾಗ್ತದೆ. ಅದು ಸಣ್ಣ ಸಣ್ಣ ಮೊಳಕೆ ಬಂದಿರ್ತದೆ ಆಗ. ಈ ಅರಿಶಿನವನ್ನು ಡೈರೆಕ್ಟ್ ಹೀಗೆ ಬಿಸಿಲಲ್ಲಿ ಒಣಗಿಸಿ ಒಣ ಅರಿಶಿನವನ್ನು ತಯಾರು ಮಾಡಿಕೊಳ್ಬೋದು. ಕೆಲವರು ಇದನ್ನೇ ಚಿಕ್ಕ ಚಿಕ್ಕದು ಕಟ್ ಮಾಡಿ ಒಣಗಿಸಿ ಪುಡಿ ಮಾಡ್ತಾರೆ ಅರಿಶಿನವನ್ನು. ನಾವು ಮಾತ್ರ ಬೇಯಿಸಿ ಮಾಡೋದು ಮುಂಚಿನಿಂದಲೂ. ಅದು ಕಲರ್ ಚೆನ್ನಾಗಿ ಬರ್ತದೆ. ಈ ರೀತಿ ನೀರು ಕಲರ್ ಪೂರ ಕ್ಲೀನಾಗಿ ಇರಬೇಕು, ಅಷ್ಟೊತ್ತು ತೊಳಿಬೇಕು. ಇದು ಆ ಬೇರು ಬಂದ ಗೆಡ್ಡೆ. ಅದರ ಬೇರನ್ನೆಲ್ಲ ಚೆನ್ನಾಗಿ ಕತ್ತರಿಸಿ ಕ್ಲೀನ್ ಮಾಡಿಕೊಂಡು ಅದನ್ನು ಉಪಯೋಗಿಸೋದೆ. ಈಗ ಅರಿಶಿನವನ್ನು ಬೇಯಿಸ್ಕೊಳ್ಬೇಕು. ಒಂದು ದೊಡ್ಡ ಕಡಿಮೆ ನಟ್ಟದಲ್ಲಿ ನೀರು ಹಾಕಿ ಅರಿಶಿನ ಅದಕ್ಕೆ ಹಾಕಿ ಒಂದು 20 ನಿಮಿಷ ಬೇಯಿಸಿದರೆ ಸರಿಯಾಗಿ ಬೆಂದಿರ್ತದೆ. ಆಗ ಈ ಗಡ್ಡೆಗಳನ್ನು ಸಪ್ರೇಟ್ ಬೇಯಿಸ್ಕೊಂಡೆ. ಇದೀಗ ಬೇಯಿಸಿ ತಣ್ಣಗಾದ್ರ ಮೇಲೆ ತೋರಿಸ್ತಿರೋದು. ಇದನ್ನು 3 ದಿನ ಬಿಸಿಲಿನಲ್ಲಿ ಒಣಗಿಸಬೇಕು. 3 ದಿನ ಆದ್ರ ಮೇಲೆ ಈ ಥರ ಸ್ವಲ್ಪ ಗಟ್ಟಿಯಾಗಿರ್ತದೆ. ಆಗ ಅದನ್ನು ಮಿಕ್ಸರ್ನಲ್ಲಿ ತರಿತರಿಯಾಗಿ ಪುಡಿ ಮಾಡಿಕೊಳ್ಬೇಕು. 3 ದಿನದ ನಂತರವೇ ಮಾಡಬೇಕು. ಈ ಥರ ತರಿತರಿಯಾಗಿ ಬರ್ತದೆ. ಇಲ್ಲ ಅಂದರೆ ಮುಂಚೆ ಮಾಡಿದರೆ ಅದರಲ್ಲಿ ನೀರಿನ ಅಂಶ ಇರುವ ಕಾರಣ ಮುದ್ದೆ ಆಗ್ತದೆ. ಇದು ಕೈಯಲ್ಲೇ ಸಣ್ಣ ಸಣ್ಣ ಪೀಸ್ ಮಾಡಿ ಒಣಗಿಸಿ ಮಾಡೋದು ತುಂಬ ಕೆಲಸ ಅಂತ ಈ ಥರ ತರಿ ತರಿ ಮಾಡಿಕೊಂಡು ಆಮೇಲೆ ಮತ್ತೆ ಒಣಗಿಸೋದು. ಒಂದು 4-5 ದಿನ ಒಣಗಿಸಿದರೆ ಆಯಿತು. ಈ ರೀತಿ ಆಗ್ತದೆ. ಆಮೇಲೆ ಅದನ್ನು ಮತ್ತೆ ಪೌಡ್ರ್ ಮಾಡಿಕೊಳ್ಳೋದು ನೈಸಾಗಿ. ಹಿಟ್ಟಿನ ಗಿರಣಿಗಳಲ್ಲೂ ಮಾಡಿ ಕೊಡ್ತಾರೆ, ನಾವು ಮನೆಯಲ್ಲೇ ಮಾಡಿಕೊಳ್ಳೋದು. ಈ ರೀತಿ ಜರಡಿ ಹಿಡಿದ್ರೆ ಬುಡದಲ್ಲಿ ನಯವಾದ ಪ್ಯೂರ್ ಅರಿಶಿನ ಸಿಗ್ತದೆ. ಈಗ ಮಾರ್ಕೆಟಲ್ಲೆಲ್ಲ ಸಿಗುವುದು ಕಲಬೆರಕೆಯ ಅರಿಶಿನ ಅಂತ ಹೆದರಿಕೆ ಆಗ್ತದೆ ತಗೊಳ್ಳಿಕ್ಕೆ. ಈ ರೀತಿ ಬೆಳ್ಕೊಂಡ್ರೆ ಮನೆಯಲ್ಲೇ ಒಳ್ಳೆ ಅರಿಶಿನ ಪುಡಿ ಸಿಗ್ತದೆ. ಎಷ್ಟು ಡಾರ್ಕ್ ಆದ ಕಲರ್ ಬಂದಿದೆ ನೋಡಿ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೊತ್ತು ಪೇಷನ್ಸಿಂದ ನೋಡಿದ್ದಕ್ಕೆ thank you.